ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ದಿಢೀರ್ ರಾಷ್ಟ್ರಪತಿಗಳನ್ನು ಭೇಟಿಯಾದ amithshah ಮತ್ತು s Jaishankar. Pahalgam ದಾಳಿ ಬೆನ್ನಲ್ಲೇ Modi ಪ್ರತಿಜ್ಞೆ ಎಲ್ಲ ಮಾಡಿದ್ರು. ಈ ಕಡೆ ಸೇನೆ ತಾಲೀಮು ಶುರು ಮಾಡಿದೆ, ಕ್ಷಿಪಣಿ ಪರೀಕ್ಷೆ ಎಲ್ಲ ಶುರು ಮಾಡಿದೆ. ಇಷ್ಟೆಲ್ಲ ಡೆವಲಪ್ಮೆಂಟ್ ನೋಡ್ತಾ ಇದ್ದೀವಲ್ಲ. ನಿನ್ನೆ ರಾಜತಾಂತ್ರಿಕ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದು, ವಾಟರ್ ವಾರ್ ಸಾರಿದ್ದು ಎಲ್ಲ ನೋಡಿದ್ದೀವಿ. ಇದ್ರ ಬೆನ್ನಲ್ಲೇ ಬಿಗ್ ಡೆವಲಪ್ಮೆಂಟ್ ಆಗ್ತಾ ಇದೆ. ಇಪ್ಪತ್ತು ರಾಷ್ಟ್ರಗಳ ಮೊರೆ ಹೋಗಿದೆ ಭಾರತ. ಮತ್ತೊಂದು ಕಡೆಗೆ Pakistan ದಿಂದಲೂ ಕೂಡ ಅಚ್ಚರಿಯ ನಡೆ. ಇದೆಲ್ಲವೂ ಕೂಡ ಬಹುದೊಡ್ಡ ಬೆಳವಣಿಗೆಯ ಸುಳಿವನ್ನು ಕೊಡ್ತಾ ಇದೆ. ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, s Jaishankar ಮತ್ತು amithshah ಅವರು ಖುದ್ದು ಗೃಹ ಸಚಿವ ಮತ್ತು ವಿದೇಶಾಂಗ ಸಚಿವರು ರಾಷ್ಟ್ರಪತಿಗಳ ಬಳಿ ಹೋಗಿದ್ದಾರೆ Pahalgam ಗೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ. ಸೊ ಬಹುದೊಡ್ಡ ಆಕ್ಷನ್ಗೆ ಭಾರತ ಮುಂದಾಗಿರೋದ್ರ ಸುಳಿವು ಕೂಡ ಇದಾಗಿರಬಹುದು. ಒಂದು ಬ್ರೀಫ್ ಕೊಡ್ತಾರೆ ರಾಷ್ಟ್ರಪತಿಗಳಿಗೆ, ಈ ಎರಡು ದಿನಗಳ ಬೆಳವಣಿಗೆ ಬಗ್ಗೆ ಮಾಹಿತಿಯನ್ನು ಕೊಡೋದು ಅವರ ಕರ್ತವ್ಯ. ಅದರ ಜೊತೆ ಜೊತೆಗೆ ಭಾರತ ಬಹುದೊಡ್ಡ ಹೆಜ್ಜೆ ಇಡೋದಕ್ಕೆ ಹೊರಟಿದೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಅದನ್ನು ಇವತ್ತು ಬಿಹಾರದ ನೆಲದಲ್ಲಿ ನಿಂತು Modi ಯೇ ಅನೌನ್ಸ್ ಮಾಡಿದ್ದಾರೆ. ಇಮ್ಯಾಜಿನ್ನು ಮಾಡ್ಕೊಳ್ಳೋದಿಕ್ಕಾಗದಂತಹ ತಿರುಗೇಟನ್ನ ಭಾರತ ಕೊಡೋದ್ರಲ್ಲಿ ಸಣ್ಣ ಒಂದು ಸಣ್ಣದೊಂದು ಅನುಮಾನನೂ ಇಟ್ಕೊಳ್ಬೇಡಿ ಅಂತ ಹೇಳಿದ ಮೇಲೆ ಆ ಮಾತು ಉಳಿಸ್ಕೊಳ್ಳದೆ ಇದ್ರೆ ಅದು ತಾಕತ್ತಿನ ಪ್ರಶ್ನೆ. ಪ್ರತಿಜ್ಞೆ ಮಾಡಿದ್ಮೇಲೆ ಅದು ನೆರವೇರಿಸ್ಕೊಳ್ಳೇಬೇಕು. ಹಿಂದೆಯೂ ನುಗ್ಗಿ ಹೊಡಿತೀವಿ ಅಂತ ಹೇಳಿದ್ರು, ಅದೇ ರೀತಿ ಹೊಡೆದ್ರು. ಅವ್ರ ಮಾತು ಈಗ ವೈರಲ್ ಆಗ್ತಿದೆ ಈ ಹೊತ್ತಲ್ಲಿ. ಈಗ ನೋಡಿ, ರಾಷ್ಟ್ರಪತಿಗಳ ಭೇಟಿ ಒಂದು ಕಡೆ ಆದ್ರೆ ಇಂಗ್ಲೀಷಲ್ಲಿ ಒಂದು ಸೆಂಟೆನ್ಸ್ ಅನ್ನು ಮಾತಾಡ್ತಾರೆ ಬಿಹಾರದ ಭಾಷಣದ ವೇಳೆ. ಯಾಕೆ ಇಂಗ್ಲೀಷಲ್ಲಿ ಹೇಳಿದ್ರು, ಹಿಂದಿಯಲ್ಲಿ ಮಾತಾಡ್ತಿದ್ದವರು ಅಂದ್ರೆ ಇಡೀ ಜಗತ್ತಿಗೆ ಆ ಸಂದೇಶ ತಲುಪಬೇಕಿತ್ತು. Pahalgam ಅಟ್ಯಾಕ್ಗೆ ಸಂಬಂಧಪಟ್ಟಂತೆ ಟೆರರಿಸಮ್ ಅನ್ನ ಸಹಿಸಿಕೊಂಡು ಇರೋದಕ್ಕೆ ಸಾಧ್ಯವೇ ಇಲ್ಲ, ಝೀರೋ ಟಾಲರೆನ್ಸ್ ಅನ್ನೋ ಮೆಸೇಜ್ ನಿನ್ನೆ ಕೊಟ್ಟಾಗಿತ್ತು. Modi ಇವತ್ತು ಕ್ಲಿಯರ್ ಆಗಿ ಇಂಗ್ಲೀಷಲ್ಲಿ ಕೆಲವು ಪದಗಳನ್ನ ಆಡ್ತಾರೆ, ಯಾಕಂದ್ರೆ ಅದು ಇಡೀ ಜಗತ್ತಿಗೆ ಗೊತ್ತಾಗ್ಲಿ ಅನ್ನೋದ್ರ ಬಗ್ಗೆ. ಟೆರರಿಸ್ಟ್ಗಳನ್ನ, ಈ ಉಗ್ರರನ್ನ, ಕೃತ್ಯದ ಹಿಂದಿರೋರನ್ನ ಉಳಿಸುವಂತ ಸಾಧ್ಯತೆಯೇ ಇಲ್ಲ, ದೊಡ್ಡ ಕ್ರಮ ಅನಿವಾರ್ಯ, ಅಷ್ಟು ಭೀಕರವಾದ ದಾಳಿ ಅನ್ನುವಂಥ ಸಂದೇಶವನ್ನ Modi ಕೊಟ್ಟರು ಈ ಒಂದು ರ್ಯಾಲಿಯ ಮೂಲಕ. ಬಿಹಾರದ ಮಣ್ಣಲ್ಲಿ ನಿಂತು ನಾನು ಮಾತಾಡ್ತಿದ್ದೀನಿ ಅನ್ನುವಂಥ ಪ್ರತಿಜ್ಞೆಯನ್ನು ಮೊಳಗಿಸಿದ್ರು. ಇಂಗ್ಲೀಷಲ್ಲಿ ಪರ್ಟಿಕ್ಯುಲರ್ ಆಗಿ ಯಾಕೆ ಹೇಳಿದ್ರು ಅನ್ನೋದು ಕ್ಲಿಯರ್. ಈ ಹೊತ್ತಲ್ಲಿ ಇಪ್ಪತ್ತು ರಾಷ್ಟ್ರಗಳ ಪ್ರತಿನಿಧಿಗಳ ಜೊತೆ ಭಾರತ ವಿದೇಶಾಂಗ ಇಲಾಖೆ ಈ ಬಗ್ಗೆ ಬ್ರೀಫ್ ಮಾಡ್ತಾ ಇದೆ. ಈಗ ಇಪ್ಪತ್ತು ರಾಷ್ಟ್ರಗಳನ್ನು ಸೆಲೆಕ್ಟೆಡ್ ಆಗಿ ಎಲ್ಲ ರಾಷ್ಟ್ರಗಳು ಕೂಡ ಇದನ್ನು ಖಂಡಿಸಿವೆ ಮತ್ತು ಈ ಒಂದು ಕೃತ್ಯಕ್ಕೆ, ದುಷ್ಕೃತ್ಯಕ್ಕೆ ಆಕ್ರೋಶ ವ್ಯಕ್ತಪಡಿಸಿ ಅವರ ಆತ್ಮಕ್ಕೆ ಶಾಂತಿ ಕೋರಿವೆ. ಇದೆಲ್ಲ ಆಗ್ತಿರೋ ಹೊತ್ತಲ್ಲಿ ಭಾರತ ಈಗ ಹಲವು ಪ್ರಮುಖ ಇಪ್ಪತ್ತು ರಾಷ್ಟ್ರಗಳ ಪ್ರತಿನಿಧಿಗಳ ಜೊತೆಗೆ ಈ ಘಟನೆಯ ಬಗ್ಗೆ ಸಂಪೂರ್ಣವಾಗಿ ವಿವರಿಸಿ ಅವ್ರನ್ನ ವಿಶ್ವಾಸಕ್ಕೆ ತಗೊಳ್ತಿರುವಂಥ ಒಂದು ಬಿಗ್ ಸ್ಟೆಪ್ ತಗೊಳ್ತಿದೆ. ಯಾಕೆ ಬಿಗ್ ಸ್ಟೆಪ್ ತಗೊಳ್ಳುವಾಗ ವಿಶ್ವಾಸಕ್ಕೆ ತಗೊಳ್ಳೋದು ಪ್ರಮುಖ ಅನ್ನೋದು ಗೊತ್ತು. ಯಾವುದೇ ಒಂದು ಆಕ್ಷನ್ ಆದಾಗ ನಮ್ಮ ಜೊತೆಗೆ ನಿಲ್ಲೋ ರಾಷ್ಟ್ರಗಳು ಬೇಕು. ನಾವು ವಿಶ್ವಸಂಸ್ಥೆಯ ಭಾಗವಾಗಿ ಅಲ್ಲಿ ಭಾರತದ ಯಾವುದೇ ನಿರ್ಧಾರ, ಯಾವುದೇ ನಡೆಗೆ ಬೆಂಬಲ ವ್ಯಕ್ತಪಡಿಸುವಂಥವ್ರು ಬೇಕು. ಇಂತಹ ಭಯೋತ್ಪಾದಕ ಚಟುವಟಿಕೆಗಳು ನಡೆದಾಗ ಅದನ್ನು ಖಂಡಿಸ್ತಾರೆ ಯಾರೂ ಕೂಡ. ಕೊನೆ ಕೆನಡಾ ಕೂಡ ಕಷ್ಟಪಟ್ಟು ಇದು ಸರಿ ಇಲ್ಲ ಅಂತ ಖಂಡಿಸಿದೆ.
ಈಗ ನಮ್ಮ ಜೊತೆಗೆ ನಿಲ್ಲೋರು ಯಾರು ಅನ್ನೋದು ಬೇಕಲ್ಲ. ನಾವು ನಾಳೆ ಏನು ಆಕ್ಷನ್ ತಗೊಳ್ತೀವಿ ಅದಕ್ಕೆ ನಮ್ಮ ಜೊತೆಯಾಗಿರಿ ಅಂತ ಬಲಿಷ್ಠ ರಾಷ್ಟ್ರಗಳನ್ನ, ಪ್ರಮುಖ ರಾಷ್ಟ್ರಗಳನ್ನ ವಿಶ್ವಾಸಕ್ಕೆ ತಗೊಳ್ಬೇಕಾಗಿದೆ. ಆ ಕೆಲಸ ಶುರು ಮಾಡಿರೋದ್ರಿಂದ ಮಹತ್ವ ಪಡ್ಕೊಳ್ತಿದೆ. ಭಾರತದ ಬಿಗ್ ಆಕ್ಷನ್ ಪ್ರಕ್ರಿಯೆ ಶುರುವಾಗಿದೆ ಅನ್ನೋ ಸ್ಪಷ್ಟ ಸುಳಿವು ಇದು. ಇಪ್ಪತ್ತು ರಾಷ್ಟ್ರಗಳ ಜೊತೆಗೆ ಈಗ ಭಾರತ ಮಾತಾಡ್ತಿರೋದು. ಸೊ ಗ್ಲೋಬಲ್ ಲೀಡರ್ಸ್ನ, ಗ್ಲೋಬಲ್ ಪ್ರಮುಖ ರಾಷ್ಟ್ರಗಳನ್ನ ವಿಶ್ವಾಸಕ್ಕೆ ತಗೊಂಡು ಭಾರತ ಸ್ಟೆಪ್ ತಗೊಳ್ತಿದೆ. Pakistan ಕ್ಕೆ ಇದೆಲ್ಲ ಬೇಕಾಗಲ್ಲ. ಅವರು ಈ ಒದ್ದಾಡಿ ಬಿದ್ದಾಡಿ ಹೊಟ್ಟೆಗೆ ಅನ್ನ ಇಲ್ಲದೆ ಬರಗೆಟ್ಟಿರೋ ದೇಶ. ಬಟ್ ನಾವು ಹಾಗಲ್ಲ. ನಾವು ಇದೊಂದು ಯುದ್ಧಕ್ಕೋಸ್ಕರ ಇಷ್ಟು ಮುಂದೆ ಬಂದಿರೋರು ಹತ್ತು ವರ್ಷ ಹಿಂದಕ್ಕೆ ಹೋಗೋಕ್ಕಾಗಲ್ಲ ಅಲ್ವಾ? ಸೊ ಬಹಳ ಸ್ಟ್ರಾಟಜಿಕ್ ಆಗಿ ಹೊಡಿಬೇಕು. ಎಲ್ಲಿ ಹೊಡಿಬೇಕೋ ಅಲ್ಲಿ ಹೊಡಿಬೇಕು, ಅವ್ರಿಗೆ ಪೆಟ್ಟು ಬೀಳಬೇಕು, ಹಾಗಂತ ನಮಗೆ ನಷ್ಟ ಆಗಬಾರ್ದು, ಆ ರೀತಿ ಹೊಡಿಬೇಕು. ಅದಕ್ಕೆ ತಯಾರಿ ಮಾಡ್ಕೊಳ್ತಿದೆ ಭಾರತ ಈಗ. ಈ ಹೊತ್ತಲ್ಲಿ ನೋಡಿ, Pakistan ಈ ಸಿಂಧೂ ನದಿ ಒಪ್ಪಂದ ಸಸ್ಪೆಂಡ್ ಮಾಡಿದ್ರ ಬಗ್ಗೆ ಇದು ಯುದ್ಧದ ಸಂದೇಶ ಭಾರತ ಕೊಟ್ಟಿರೋದು ಅಂತ ಒಂದ್ ಕಡೆ ಪತ್ರ ಕೊಟ್ಟಿದ್ರು ಕೂಡ ಕಿಡಿ ಕಿಡಿಯಾಗಿದೆ. ಯುದ್ಧದ ಸಂದೇಶ ನೀವು ಕೊಡ್ತಾ ಇರೋದು ಅಂತ ಹೇಳಿ ಅದು ಒಂದು ಸ್ಟೆಪ್ ತಗೊಳ್ತಿದೆ. ಅದು ಅತಿ ದೊಡ್ಡ ಹೆಜ್ಜೆ Pakistan ತಗೊಳ್ತಿರೋದು. ಈಗ Shimla agreement ಅನ್ನ ಮುರಿದಿದೆ. ಅಂದ್ರೆ ಅದನ್ನ ನಾವು ಸಸ್ಪೆಂಡ್ ಮಾಡ್ತೀವಿ, ಭಾರತ್ ಜೊತೆ ಎಲ್ಲ ಒಪ್ಪಂದಗಳನ್ನು ಕೂಡ ನಾವು ಸಸ್ಪೆಂಡ್ ಮಾಡ್ತೀವಿ ಮತ್ತು ನಿಮ್ಮ ಏರ್ಲೈನ್ಸ್, ನಿಮ್ಮ ವಿಮಾನಗಳು ನಮ್ಮ ಏರ್ ಸ್ಪೇಸ್ ಅಲ್ಲಿ ಹಾರಾಡೋ ಹಾಗಿಲ್ಲ ಅಂತ ಬ್ಯಾನ್ ಮಾಡಿರೋದು. ಈಗ ಮೊನ್ನೆ Modi ಆ ಕೆಲಸ ಬರುವಾಗ್ಲೇ ಮಾಡಾಯ್ತು. ಸೌದಿಯಿಂದ ಬರುವಾಗ ಅವರು ಭಾರತಕ್ಕೆ ಬಂದು ಲ್ಯಾಂಡ್ ಆದ್ರಲ್ಲ, Pakistan ದ ಸ್ಪೇಸ್ ಅನ್ನ ಬಳಸಲೇ ಇಲ್ಲ ಅವ್ರ ವಿಮಾನ, ಸುತ್ತಕೊಂಡು ಬಂದ್ರು, ನಿಮ್ಮ ಏರ್ ಸ್ಪೇಸ್ ಅನ್ನು ನಾವು ಬಳಸ್ಕೊಳ್ಳಲ್ಲ ಅಂತ. ಆ ವಿಮಾನ ಹಾರಾಟ ವಾಪಸ್ ಆಗೋವಾಗ್ಲೇ ಸೆಡ್ ಹೊಡ್ಕೊಂಡೇ ಬಂದ್ರು. ಈಗ ನಿಮ್ಮ ಯಾವ ವಿಮಾನಗಳು ಇಲ್ಲಿ ಬರಬಾರ್ದು ಅಂತ ಬ್ಯಾನ್ ಮಾಡಿರೋದು ಒಂದು. ಆದ್ರೆ ಅತ್ಯಂತ ಪ್ರಮುಖವಾದದ್ದು Shimla agreement. ಏನದು? ಬಾಂಗ್ಲಾದೇಶ Pakistan ದಿಂದ ಬಾಂಗ್ಲಾ ಆಯ್ತಲ್ಲ, ಆ ಯುದ್ಧದ ಸಮಯದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಯುದ್ಧದ ಬಳಿಕ ತೀವ್ರವಾದಂತಹ Pakistan ಭಾರತದ ನಡುವಿನ ಸಂಘರ್ಷಕ್ಕೆ ಫುಲ್ ಸ್ಟಾಪ್ ಹಾಕೋದಕ್ಕಾದಂಥ ಒಪ್ಪಂದ ಇದು. ಎರಡೂ ಕಡೆಯಿಂದ ಶಾಂತಿ ಒಪ್ಪಂದ ಮಾಡ್ಕೊಳ್ಳಾಗತ್ತೆ. ನೀವು ನಮ್ಮ ತಂಟೆಗೆ ಬರಬೇಡಿ, ನಾವು ನಿಮ್ಮ ತಂಟೆಗೆ ಬರಲ್ಲ. ಯಾವುದೇ ವಿಷಯ ಇದ್ರೂ ಕೂಡ ಮಾತುಕತೆಯ ಮೂಲಕ ಶಾಂತಿಯುತವಾಗಿ ಬಗೆಹರಿಸ್ಕೊಳ್ಬೇಕು. ಪ್ರಮುಖವಾಗಿ Kashmir ದ ವಿಚಾರ ಅಲ್ಲಿ ಬಂದಿತ್ತು ನಂಬರ್ ಒನ್. ಎರಡನೇದು LOC, ಆ ಗಡಿಯನ್ನ ನಿರ್ಧರಿಸಿದಂತಹ ಒಪ್ಪಂದ ಅದು ಅತ್ಯಂತ ಪ್ರಮುಖವಾದದ್ದು. Shimla agreement ಮುರಿತೀವಿ ಅಂತ ಈಗ ಘೋಷಿಸಿದೆ Pakistan. ಅದರ ಅರ್ಥ ನಾವು ನುಗ್ಗಬಹುದು, ಆಕ್ರಮಿಸ್ಕೊಳ್ಬಹುದು, ಅತಿಕ್ರಮಿಸ್ಕೊಳ್ಬಹುದು, ಏನು ಬೇಕಾದರೂ ಮಾಡ್ತೀವಿ, ನಾವು ರೆಡಿ. Pakistan ಇನ್ನು ಆ ಒಪ್ಪಂದವನ್ನ ಮುರಿದ ಮೇಲೆ ನಮ್ಗೆ ಯಾವುದೇ ಗಡಿಯೇ ಇಲ್ಲ, ನಮಗೆ ಯಾವ ಅಡೆತಡೆಯೂ ಇಲ್ಲ ಅನ್ನೋ ಸಂದೇಶ ಕೊಟ್ಟಂಗಾಗಿದೆ. ಸೊ ಅತಿ ದೊಡ್ಡ ಅನೌನ್ಸ್ಮೆಂಟ್ ಮಾಡಿದೆ. ಅನೌನ್ಸ್ಮೆಂಟ್ ಮಾಡ್ದಂಗೆ ಅವ್ರು ಇಂಪ್ಲಿಮೆಂಟ್ ಮಾಡೋಕೆ ಬಂದ್ರೆ ಭಾರತ ಏನು ಮಾಡುತ್ತೆ ಅನ್ನೋದು ಗೊತ್ತು. ಅಷ್ಟು ದೊಡ್ಡ ರಿಸ್ಕ್ ತಗೊಳ್ತಾರೆ. ಈಗಲೇ ಪತ್ರ ಕೊಟ್ಟಿರೋ Pakistan ಅಂತ ಅನ್ಸಲ್ಲ, ಬಟ್ ಅನೌನ್ಸ್ಮೆಂಟ್ ಅಂತೂ ಮಾಡಿಬಿಟ್ಟಿದೆ. ಅದರಲ್ಲಿ ಅತ್ಯಂತ ಪ್ರಮುಖವಾದದ್ದು Shimla agreement ಅಲ್ಲಿ LOC, ನಮ್ಮ ಗಡಿ ನಿಯಂತ್ರಣ ರೇಖೆಗೆ ಸಂಬಂಧಪಟ್ಟಂತ ಅತ್ಯಂತ ಪ್ರಮುಖ ನಿರ್ಧಾರ ಅಗ್ರಿಮೆಂಟ್ ಅದು. ಶಾಂತಿಯುತ ಮಾತುಕತೆಗಳ ಮೂಲಕ ಎಲ್ಲ ಬಗೆಹರಿಬೇಕು ಮತ್ತು LOC ಗೆ ಸಂಬಂಧಪಟ್ಟಂತೆ ಇದೆಯಲ್ಲ ಅದನ್ನ ಮುರಿದಿದೆ ಈಗ Pakistan. ನಾವು ನಿಮ್ಮ ಎಲ್ಲ ಒಪ್ಪಂದಗಳನ್ನು ಕೂಡ ಮುರಿದು ಹಾಕ್ತೀವಿ, ನೀವು ನಮಗೆ ವಾಟರ್ ಶಾಕ್ ಕೊಡ್ತೀರಾ ಅಂದ್ರೆ ಅಂತ ಅವರು ತಿರುಗೇಟು ಕೊಟ್ಟಿರೋದು ಈ ರೀತಿ ಇದೆ. ಸೊ ಈ ಹೊತ್ತಲ್ಲಿ ಭಾರತ ಎಲ್ಲ ಬಲಿಷ್ಠ ರಾಷ್ಟ್ರಗಳ, ಪ್ರಮುಖ ರಾಷ್ಟ್ರಗಳ ಮೊರೆ ಹೋಗಿದ್ದು ಮಾತುಕತೆ ಮಾಡ್ತಾ ಇದೆ. ಈ ಕಡೆ ರಾಷ್ಟ್ರಪತಿಗಳನ್ನ ಭೇಟಿಯಾಗಿರೋದು, ಇದೆಲ್ಲವೂ ಕೂಡ Modi ಪ್ರತಿಜ್ಞೆ ಮೊಳಗಿಸಿದ್ರಲ್ಲ, ಅದು ಆಕ್ಷನ್ ರೂಪಕ್ಕೆ ಬರೋದಿಕ್ಕೆ, ಕಾರ್ಯರೂಪಕ್ಕೆ ಬರೋದಿಕ್ಕೆ ಮೊದಲ ಹೆಜ್ಜೆ ಅನ್ನೋದಂತೂ ಕ್ಲಿಯರ್. ಕಾದ್ ನೋಡ್ಬೇಕು, ಬಹಳ ದಿನ ಕಾಯೋ ತರ ಕಾಣಿಸ್ತಾ ಇಲ್ಲ ಈ ಸಲ. ಹಿಂದಿನ ಉರಿ ಮತ್ತು ಪುಲ್ವಾಮಾ ಹತ್ತು ದಿನ, ಹನ್ನೆರಡು ದಿನ, ಹದಿನೈದು ದಿನ ಇಷ್ಟಾದ್ರೂ ಆಗಿತ್ತು. ಬಟ್ ಈಗ ಯಾಕೋ ಇನ್ನೂ ಬೇಗ ಆಗತ್ತಾ ಅನ್ನೋ ರೀತಿಯಲ್ಲಿ ಬೆಳವಣಿಗೆಗಳಾಗ್ತಿದ್ದಾವೆ. ಭಾರತ ಹುಷಾರಾಗಿ ಹೆಜ್ಜೆ ಇಡಬೇಕು. Pakistan ದಷ್ಟು ಅರ್ಜೆಂಟ್ ಮಾಡಿ ನಾವು ಯಾರನ್ನೋ ಖುಷಿ ಪಡಿಸೋದಿಕ್ಕೆ ಏನೋ ಮಾಡಿ ನಮ್ಮ ದೇಶಕ್ಕೆ ಹಾನಿ ಮಾಡ್ಕೊಳ್ಳೋದಕ್ಕಿಂತ ಬಹಳ ಪ್ಲ್ಯಾನ್ ಮಾಡಿ ಹೊಡೆಯೋದು ತುಂಬ ಇಂಪಾರ್ಟೆಂಟ್. ಒಂದು ದಿನ ತಡ ಆದರೂ ಪರವಾಗಿಲ್ಲ, ನಮ್ಮವರಿಗೆ, ನಮ್ಮ ದೇಶಕ್ಕೆ ಮತ್ತಷ್ಟು ಹಾನಿ ಆಗಬಾರ್ದು, ಲಾಭ ಆಗಬೇಕು, ಅವರು ಭಸ್ಮವಾಗಬೇಕು. ಅಂತಹ ಅಸ್ತ್ರವನ್ನು ಪ್ರಯೋಗಿಸೋದಕ್ಕೆ ಭಾರತ ಈಗ ಹೆಜ್ಜೆ ಇಡಬೇಕಾಗಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.